Hi hello ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತು ಮುಂದುವರೆದ ಭಾಗ ನೋಡ್ಕೊಂಡು ಬರೋಣ ಹೊಲದಲ್ಲಿ ಅದು. ಬರ್ರಿ ಹೊಲಕ್ಕೆ ಬಂದ್ವಲ್ಲ, ಈಗ ಒಳಗಡೆ ಹೋಗೋನು. ಶೇಂಗಾ ಕಿತ್ತಕತ್ತಾರ. ಇಷ್ಟೊತ್ತು ಕುಂತಿದ್ದೆವು ಬಿಸಿಲೈತೆ ಅಂಥೇಳಿ ಗಿಡದ ಕೆಳಗೆ. ಇವಾಗ ಬರ್ರಿ ತೆಳ್ಳಗೆ ತಿರ್ಗಾಡೋಣ. ಇವಾಗ ನೆರಳು ಬಿದ್ದೈತಿ, ಬಿಸಿಲಿಲ್ಲ, ಮೋಡ ಮೋಡ ಆಗೈತಿ. ಇಲ್ಲಿ ನೋಡ್ರಿ ಹೀರಿಕಾಯಿ ಬಳ್ಳಿ ನೋಡ್ರಿ, ಹೀರೆಕಾಯಿ ಬಳ್ಳಿ ಫುಲ್ ಎಷ್ಟು ದೊಡ್ಡದು ಹರಡೈತಿ ನೋಡ್ರಿ. ಹೀರೆಕಾಯಿ ತೋರ್ಸ ರಮೇಶ್, ಒಂದು ತೋರ್ಸು. ಅಲ್ಲಿ ನೋಡ್ರಿ, ಹಾಂ ನೋಡಿ ಹೀರೆಕಾಯಿ ಆಗ್ಯಾವ ನೋಡ್ರಿ. ಅದು ದೊಡ್ಡ ತೋರ್ಸು, ಅದು ದೊಡ್ಡದು ಅಲ್ಲಿ ನೋಡಿ. ನೋಡಿ ಸ್ನೇಹಿತರೆ ಎಂಥದಾಗಿದೆ ನೋಡಿ.
ಪಾಪ
ಬರ್ರಿ ಹೊಲ್ದಾಗ ಒಳಗೆ ಹೋಗೋನು, ಶೇಂಗಾ ಕಿತ್ತಾಕತ್ತಾರ
ಯಾವ ಬರೀ ಆತವ ದೊಡ್ಡ ಆತವ.
ನೋಡ್ರಿ. ಶೇಂಗಾ ಅರ್ಧ ಕಿತ್ತಾರ, ಇವತ್ತೇ ಬಂದ್ರಲ್ಲ ಅಮ್ಮ, ಅರ್ಧ ಕಿತ್ತಾರ.
ಹ್ಞೂ.
ಇದು ಶೇಂಗಾ ನೋಡ್ರಿ, ಇದು ಶೇಂಗಾ ಸ್ವಲ್ಪ ಹಾಕ್ಯಾರ ಅವ್ರ ಮನೆಗೆ ಆಗೋಷ್ಟು. ಈ ಮಳೆಗಾಲದ ಶೇಂಗಾ ಸ್ವಲ್ಪ ಹಾಕ್ಯಾರ. ತೊಗರಿ ಹಾಕ್ಯಾರ, ಅದೆಲ್ಲ ಫುಲ್ ತೊಗರಿ. ಆಮೇಲೆ ಇದು ಹತ್ತಿ ನೋಡ್ರಿ, ಹತ್ತಿ ನೋಡ್ರಿ, ನೋಡಕ್ಕೆ ಎಷ್ಟು ಇದೈತಿ. ಇದೇನಮ್ಮ ಸೌತೆಕಾಯಿ ಬೆಳೆ ಏನಿದು?
ಇದು ಮೆಕ್ಕಿದೆ ಅದು.
ಹಾಂ, ಮೇಕೆಕಾಯಿ,
ಮೆಕ್ಕಿಕಾಯಿ ರೀ, ಜವಾರಿ ಮೆಕ್ಕಿಕಾಯಿ.
ಜವಾರಿ ಮೆಕ್ಕಿ.
ಮೇಕೆಕಾಯಿನಾ?
ಜವಾರಿ ಮೆಕ್ಕಿ ಆತವಲ್ರಿ ಸಣ್ಣ ಅದ್ರಿ.
ಹಾಂ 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 ಇದು ವಿಷ ಇರ್ತಾವಲ್ಲ,
ಹ್ಞೂ ರೀ.
ಹ್ಞೂ.
ಹಾಂ ಆ ಬೆಳೆ.
ಇಂದಾಗ ಹಣ್ಣು ಸ್ವೀಟ್ ಆಗ್ತಿರ ಅದು.
ಹಾಂ ಹತ್ತಿ ಕಾಯಿ ಆಗ್ಯಾವ ನೋಡ್ರಿ, ಕಾಣುತ್ತಾವ ಸ್ನೇಹಿತರೆ ಹತ್ತಿ ಕಾಯಿ.
ಬಿಟ್ರೆ ಭಾರಿ ಆಗ್ತೈತೆ.
ಹ್ಞೂ.
ಎಷ್ಟೆಷ್ಟು ಹತ್ರ ಆಗೈತಿ ನೋಡಿ ಹತ್ತಿ,
ಇಲ್ಲ, ಆ ಕಡೆ ಯಾವ.
ನಮ್ಗಿಂತ ಹೈಟ್ ಐತಿ ಅದು. ನಾನು ಬಿಡ್ರಿ ಕುಳ್ಳಿ, ನಾನೇನು ಅಷ್ಟು ಹೈಟ್ ಇಲ್ಲ.
ಹ್ಞೂ, ಒಳಗೆ ಹೋಗ್ಕಂದ್ರೆ ಕಾಣವು. ಅಲ್ಲಿ ನೋಡಿ ಎಷ್ಟು ಹೊಡ್ದ ನೋಡಿ ಕೆಳಗೆ.
ಹಾಂ ಹತ್ತಿ ಕೆಳಗಾಗೈತಲ್ಲ ಅಲ್ಲಿ ನೋಡಿ ಸ್ನೇಹಿತರೆ, ಹತ್ತಿ ಕೆಳಗಡೆ ನೋಡಿ ಬಾಯಿ ಬಿಟ್ಟಿದೆ. ಇವಾಗ ಒಂದು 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 ಆಗ್ತಾಯಿದೆ. ಫುಲ್ ಕಾಯಿ ಐತಿ. ಫುಲ್ ಕಾಯಿ ಆಗ್ಯದ ನೋಡಿ. ಶೇಂಗಾ ಎಲ್ಲ ಕಿತ್ತಾಕತ್ತಾರ. ಈ ಥರ ಕೆಮ್ಮಣ್ಣಿನ ನೆಲ ನೋಡಿ ಈ ಕಡೆ ಇರೋದು. ಬೆಳಗ್ಗೆಯಿಂದ ಏನು ಅಲ್ಲಿ ಕಾಣ್ತಾ ಇದೆಯಲ್ಲ ಅಲ್ಲಿಂದ ಹಿಡಿದು ಇಷ್ಟು ಕಿತ್ಕೊಂತ ಬಂದಾರ. ಊಟ ಮಾಡ್ಯಾರ. ಇವಾಗ ಊಟ ಮಾಡಿಬಿಟ್ಟು ಅಲ್ಲಿವರೆಗೆ ಎಂಡ್ ಆಗುತ್ತಲ್ಲ ಅಷ್ಟೈತಿ, ಅದಿಷ್ಟು ಕಿತ್ತು ಬಿಡ್ತಾರೆ ನೋಡ್ರಿ. ಇಲ್ಲಿ ನೋಡ್ರಿ ಹೆಂಗೆ ಕಿತ್ತಾಕತ್ತಾರ.
ಶೇಂಗಾ ನೋಡ್ರಿ ಹೆಂಗೆ ಇಳ್ದಾವ, ತೋರ್ಸ್ ರಮೇಶ. ಶೇಂಗಾ ನೋಡ್ರಿ ಹೆಂಗೆ ಇಳ್ದಾವ ನೋಡ್ರಿ, ಎಷ್ಟೊಂದು ಚಂದ ಬಂದವಲ್ಲ, ಫುಲ್ ಜೋರು ಅದಾವ ಶೇಂಗಾ. ಇಷ್ಟೇ ಬರ್ತೀನಿ ನಾನು.
ಅಷ್ಟೇ ಇದಕ್ಕ ಹೆಂಗ ಕಿತ್ಕೊಳ್ಳೋದು?
ನೋಡೋಣ ಕಿತ್ತನ. ಶೇಂಗಾ ಬಿಟ್ಟು ಮತ್ತೆ ಯಾವ್ದ್ರ ಬೆಳೆ ಕಿತ್ತೀನಿ ಅಂತೀನಿ.
ಯಾವ್ದಾನ ಕಿತ್ತಿರಿ ನಡೀತೀರಿ.
ಯಪ್ಪ. ಬರೀ ಸ್ನೇಹಿತರೆ, ಶೇಂಗಾ ಕಿತ್ತೋನಂತ ಇದೇ ಫಸ್ಟ್ ಟೈಮ್ ಕಿತ್ತಾ ಇದ್ದೀನಿ ನಾನು.
ಮಾಡ್ತೀವಿ. ಹಂಗೆ
ಹಂಗ ಆ ಕಡೆ ತೋರ್ಸು, ಹಂಗ ಆ ಕಡೆ ತೋರ್ಸು. ಅವರೆಲ್ಲ ಎಷ್ಟು ಫಾಸ್ಟ್ ಕಿತ್ತಾರ ನೋಡ್ರಿ, ನಾವು ಒಂದಕ್ಕೆ ಮಾಡ್ಬೇಕಮ್ಮ. ಹೊಲ ಮನೆ ಕೆಲಸ ಮಾಡ್ಬೇಕು, ಆರೋಗ್ಯವಾಗಿರ್ತೈತಿ ಮನುಷ್ಯ.
ಆದ್ರೆ ಶೇಂಗಾ ಮಸ್ತ್ ಆಗ್ತೈತಿ.
ನೋಡಿ ಎಷ್ಟು ಫಾಸ್ಟ್ ಕಿತ್ತಾವ ರಾಧಾ, ಎಷ್ಟು ಫಾಸ್ಟ್ ಕಿತ್ತಾವಡು. ಯಪ್ಪ, ಅಲ್ಲಿ ಹಿಡಿದು ಒಮ್ಮೆ ಬಂದ್ರೆ ಇಲ್ಲಿ ಓಡ್ಕೊತ ಓಡ್ಕೊತ ಬಂದಂಗೈತೆ ಅವ್ರು. ಹ್ಞೂ, ಕಿತ್ತ ಇಡಿ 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 ಇಡಿ, ಜಗ್ಗ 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 ಕಿತ್ತ ಜಗ್ಗ, ಇಬ್ರು ಕೂಡ ಜಗ್ಗಮ್ಮ ಒಂದ ಬಳ್ಳಿನ.
ನಾಳೆಗೆ ಹಾಕ ಅಂತೇಳಿ ನಿನಗ ಅಲ್ಲಿ ನೋಡಿ ಲೇಡಿ ಯಾರ್ದಮ್ಮ?
ಫೋಟೋ ಕ್ಲಿಕ್ ಮಾಡಿ.
ಹೋಗಿ ಕರ್ತೀನಿ ಬರುವ.
ಓಕೆ ನೋಡಿ, ಇನ್ನು ಈಗ ಅಲ್ಲಿದ್ರು ಇವಾಗ ಇಲ್ಲಿಗೆ ಬಂದ್ರು ನೋಡ್ರಿ, ಕಿತ್ಕೊಂತ ಕಿತ್ಕೊಂತ ಎಷ್ಟು ಫಾಸ್ಟಾಗಿ ಮಾಡ್ತಾರೆ ವರ್ಕ್. ಈ ಸಲದ ಬೆಳ್ಳಿ ಒಳಗೆ ಕಿತ್ತಿರ್ತಾರಲ್ಲ ಸ್ನೇಹಿತರೆ, ಹಿಂಗೆ ತಿನ್ಬೇಕು ಶೇಂಗಾ, ಫುಲ್ ಟೇಸ್ಟ್ ಇರ್ತಾವೆ ನೋಡಿ. ಎಷ್ಟು ಫಾಸ್ಟಾಗಿ ಕಿತ್ತಾರೆ ನೋಡಿ. ನಮಗಾಗುತ್ತಾ ಈ ಥರ? ನಾವು ಮಾಡಬೇಕು.
ನೋಡಿ ಎಷ್ಟು ಸರಳ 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 ಕಿತ್ತಾರೆ, ಫಾಸ್ಟ್. ಇವತ್ತು ಮುಗಿಸ್ತೀರಿ ಇಷ್ಟು ಹೊಲ ಇದು ಮುಗಿಸ್ತೀರಲ್ಲ?
ಹ್ಞೂ
ಹ್ಞೂ
ಮ್ಯಾಗ ಬಂದೇವ್ರಿ ಆಯ್ತು ರೀ.
ಹ್ಞೂ ನೋಡಿ ಎಷ್ಟು ಫಾಸ್ಟ್ ಕಿತ್ತಾರೆ ನೋಡಿ. ಯಪ್ಪ, ಇವು ಕೆಳಗೆ ಕಾಯಿ ಹರಿಯೋದಿಲ್ಲ ನೆಲದಾಗ?
ಸರಿ ಅಲ್ರಿ.
ಹರಿಯಲ್ಲಲ್ಲ?
ಇದು ಇಷ್ಟು ಇರ್ತದೆ ನೆಲಕ್ಕೆ ರೀ.
ಹ್ಞೂ, ಇದು ಮೇಲೆ ಇರ್ತದ.
ಇವೆಲ್ಲ ಕಂತ್ರ ಇರ್ತಾವೆ ರೀ.
ಹ್ಞೂ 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 ಅದರಿಂದ ಅಷ್ಟು ಫಾಸ್ಟ್ ಕಿತ್ತಲ್ಲ, ಒಳಗೆ ಕಟ್ಟಾಗಂಗಿಲ್ಲ ನನ್ನ ಕಾಯಿ ಅಂದ್ರೆ. ಹಿಂಗಿದೆ ನೋಡಿ ರೈತರ ಜೀವನ. ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿ ಮಾರೋದಕ್ಕೆ ತೊಗೊಂಡೋದ್ರೆ ರೈತನಿಗೆ ಧಾರಣೆನೇ ಸಿಗಲ್ಲ. ಆಕಿ ನೋಡಿ ಅಲ್ಲಿ ಚಿಣ್ಣಿ ಮಿಣ್ಣಿ ಅದು ನೋಡ್ರಿ ಹೆಂಗೆ ಕಿತ್ತ ಓಡಾಡುತ್ತೆ. ಚಿಣ್ಣಿ ಮಿಣ್ಣಿ ನೋಡ್ರಿ ಹೆಂಗೆ ಕಿತ್ತ ಓಡಾಡುತ್ತೆ ನೋಡ್ರಿ. ಒಂದು ಬೇರ್ ಕಿತ್ತರೆ ಸಾಕಲ್ಲ. ಕಿತ್ತದು ಒಂದಿನ ಮಾಡಿದ್ರೆ ಹರಿಯೋದು ಒಂದಿನದಾಗ ಆಗುತ್ತಾ? ಆಗಲ್ಲಲ್ಲ,
ಒಂದು 8-10 ಮಂದಿಗೆ ಆತ್ರಿ ಒಂದಿನಕ್ಕೆ.
ಒಂದಿನ.
ಹರ್ಯಾಗ ಬರ್ರಿ ನಾಳೆ.
ಹಾಂ
ಹರ್ಯಾಗ್ರಿ.
ಆಯ್ತು, ಇವತ್ತೊಂದಿನ ಬಂದು ನಾಳೆಗೇನು ಬರ್ತೀನಿ ಇನ್ನು. ಬರ್ರಿ ಹಂಗೆ ತೊಗರಿ ಹೊಲ್ದಾಗ ಹೋಗಿ ಬರೋಣ ಬರ್ರಿ. ನೋಡ್ರಿ ಹಂಗೆ ಕೆತ್ತಿ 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 ಲೈನ್ ಹಾಕಿಬಿಟ್ರೆ ಇಲ್ಲಿ.
ಹೋದ್ರ ಶೇಂಗಾ ಚಲೋ ಆತೈತಿ.
ಹ್ಞೂ ಭಾಳ ಫುಲ್ ಇದಾಗೈತೆ ಅಂದನು, ದಟ್ಟ ಆಗೈತಿ.
ಇಲ್ಲಿ ಬರ್ರಿ, ನಾಳೆ ಕೊಡ್ರಿ.
ಹ್ಞೂ ನೋಡ್ರಿ ತೊಗರಿ ನೋಡ್ರಿ, ಇದು ತೊಗರಿ ಕಾಯಿ ಗಿಡ. ಇವೆಲ್ಲ ಬೆಂಗಳೂರಾಗೆ ಕಾಯಿ ಮಾರಕ್ಕೆ ಬರ್ತಾರೆ ಕೆ ಜಿಗಟ್ಲೆ ಕಾಯಿನು.
ಹ್ಞೂ.
ಅಂದ್ರೆ ಅದು ಬೇರೆ ತೊಗರಿ ಇರ್ತೈತಿ, ದಪ್ಪ ದಪ್ಪ ಇರ್ತೈತೆ ಅದು ತೊಗರಿ.
ದಮ ದಮ ದಮ.
ಹ್ಞೂ ನಾವು ಹೋದ್ರೆ ಕಾಣೋದೇ ಇಲ್ಲ.
ಹ್ಞೂ ಹ್ಞೂ. ಹಾಗೆ ಭಾಳ ಇದಾಗ್ಯದ್ರಿ.
ಬಿಸಿಲು ನೋಡಿ ಅಪ್ಪ, ಸಿಕ್ಕಾಪಟ್ಟೆ ಬಿಸಿಲೈತಿ. ಫುಲ್ ಎಲ್ಲ ಬೆವರು ಇಳ್ದೋಯ್ತು ನೋಡಿ. ಇಂಥ ಬಿಸಿಲಲ್ಲಿ ಅವರು ಓಡಾಡಿ ಕೆಲಸ ಮಾಡಕತ್ತಾರ.
ಹೋಗಿ ಬರ್ತೇನ್ರಿ ಮತ್ತೆ.
ಯಾರ ಬಾದಾಮಿ.
ದಮ್ಮನ್ ಶೇಂಗಾ.
ಬಾದಾಮಿ.
ಇದು ಡಬ್ಬು ಅಂತಾರಲ್ಲ ಅದನು.
ಹ್ಞೂ.
ಹ್ಞೂ, ಇಲ್ಲಿ ನೋಡಿ, ಇದು ಎಷ್ಟು ದಪ್ಪ ಇದೆ ನೋಡಿ ಶೇಂಗಾ. ಘಮ ಘಮ ಅಂತ ಒಂಥರ ಮಣ್ಣಿನ ವಾಸನೆ. ತೊಗರಿ ಹೊಲ ನೋಡಿ ಸ್ನೇಹಿತರೆ, ತೊಗರಿ ಹೊಲ ಫುಲ್ ಹೈಟು, ಇನ್ನೂ ಹೂವಿಲ್ಲ ಕಾಯಿಲ್ಲ, ಇಷ್ಟು ಹೈಟ್ ಇದೆ, ಇನ್ನೂ ಬೆಳೆಯುತ್ತೆ ಅಂತೀನಿ. ಇಲ್ಲಿ ನೋಡಿ, ಬರ್ರಿ ಶೇಂಗಾ ತಿನ್ನೋಣ ಅಂತ ಕಿತ್ತಿ ಕಿತ್ತಿ ಕೊಡಾಕತ್ತಾರ. ನಾವು ಕುಂತ್ಕೊಂಡು ತಿನ್ನೋದಷ್ಟೇ. ಅಂದ್ರೆ ಇವಾಗ ಕಿತ್ತಿರ್ತಾರಲ್ಲ, ಕಿತ್ತಿದವನೇ ತಿನ್ನಕ್ಕೆ ಭಾಳ ಟೇಸ್ಟ್ ಇರ್ತವೆ ಇವು. ಫುಲ್ ಹಸಿ ಇರ್ತೈತಲ್ಲ, ಟೇಸ್ಟ್ ಇರುತ್ತೆ.
ಕಾಯಿ ಬಲಿಮೆ ಆಗ್ತದೆ ರೀ.
ಇದು ಕಾಂಡ.
ಹಾಂ.
ಇದು ಸಣ್ಣ ಇರ್ಬೇಕಂತ, ಕಾಯಿ ದಪ್ಪ ಆಗುತ್ತಂತ.
ದಪ್ಪ, ಹ್ಞೂ, ಸಣ್ಣ ಇದ್ರೆ ಕಾಯಿ ಬೆಲಿಮೆ ಆಗ್ತದೆ. ಹ್ಞೂ.
ಇದು ಒಂದು ವೇಳೆ ದಪ್ಪ ಆದ್ರೆ
ಇದು ಕಾಯಿ ಸೊಳ್ಳಾಗ್ತದೆ.
ಕಾಯಿ ದಪ್ಪ ಆಗಲ್ಲ.
ದಪ್ಪ ಆಗಲ್ಲ, ಇಳೇನು ಇಳಿಯಲ್ಲ ಭಾಳ.
ಹ್ಞೂ, ಒಳಗೆ ಕಾಳು ಆಗಂಗಿಲ್ಲ ದಪ್ಪಗೆ.
ಹ್ಞೂ.
ಹ್ಞೂ ಹ್ಞೂ
ಹಿಂಗೆ ಆಗ್ಬೇಕು ನೋಡಿ, ಸಣ್ಣ ಕಡ್ಡಿ ಸಣ್ಣ ಆಯ್ತಂದ್ರೆ ಕಾಯಿ ಶಿಸ್ತಾಗ್ತದೆ.
ಹ್ಞೂ ಹ್ಞೂ ಹ್ಞೂ
ಇದು ಅಷ್ಟು ನಮ್ಗೆ ಕಡ್ಡಿ ಸಣ್ಣ ದಪ್ಪ ಇದ್ರೆ ಆಗಲ್ಲ.
ಹ್ಞೂ. ಇಲ್ಲ, ಕಾಯಿ ಚಂದ ಐತು, ಒಳಗೆ ಬತ್ತಾಗೈತಿ ಕಾಯೆಲ್ಲ, ಫುಲ್ ಬತ್ತಾಗೈತಿ, ಕಾಯಿನೂ ಚಂದ ಇಳ್ದೈತಿ.
ಇದು ಕಿಲ್ಲ ಇದು ಈಗ ಇದು ದಮ್ಮ ಅನ್ನೋದು.
ಹಾಂ ನೋಡಿರಿ ಸ್ನೇಹಿತರೆ, ಇದು ದಪ್ಪ ಇದ್ದದಕ್ಕೆ ಒಳಗಡೆ ಕಾಯಿ ಸಣ್ಣ ಆಗುತ್ತಂತೆ.
ಹ್ಞೂ, ಇದು. ಹ್ಞೂ. ಕಾಯಿ.
ಇದು ತೆಳ್ಳಗಿದ್ರೆ ಕಾಯಿ ಎಲ್ಲ ದಪ್ಪ ದಪ್ಪ ಆಕ್ಕವಂತ.
ಹ್ಞೂ. ದಪ್ಪ. ಹ್ಞೂ.
ಇದು ನೋಡಿರಿ, ಇದು ದಪ್ಪ ಇದ್ದದಕ್ಕೆ ಕಾಯಿ ಇಳ್ದಿಲ್ಲ ಒಳಗೆ.
ಹಿಂಗಾಗಿ ಹೇಳೋದಿಲ್ಲ.
ಇದನ್ನೆಲ್ಲ ನೋಡಿ ಈ ಥರ ಸಣ್ಣ ಆಗಿದೆ ಅಂತ ನೋಡ್ರಿ.
ಹ್ಞೂ ಹ್ಞೂ. ಹ್ಞೂ.
ನಿಮಗೆ ಗೊತ್ತಿದೆ, ಎಲ್ಲ ರೈತರಿಗೆ ಗೊತ್ತದು.
ಹಿಂಗಾಗ್ತದೆ. ಸಣ್ಣ ಇದ್ದದ್ದೇ ಬೇರೆ, ದಪ್ಪ ಇದ್ದದ್ದೇ ಬೇರೆ.
ಹ್ಞೂ
ಕಾಯಿ ಚಂದ ಆಗ್ತದೆ.
ಹ್ಞೂ. ಎಷ್ಟು ಹಾಕಿರಮ್ಮ ಕಾಳು?
ಒಂದು 20 ಸೇರು ಇಲ್ರಿ.
ಹ್ಞೂ,
ಕಡಿಮೆ.
ಎಷ್ಟು ಆಲ್ಮೋಸ್ಟ್ ಒಂದು 15 16 ಹಾಕಿರೇನು?
ಹ್ಞೂ ಹ್ಞೂ, ಅಷ್ಟೆ. ಒಂದು
15 16 ಸೇರು. ಹ್ಞೂ,
20 ಸೇರಿನಾಗ 3 ಸೇರು ಹೊಳ್ಳಿ ತಂದಾರ.
18, ಹಾಂ 17 ಸೇರು.
17 ಸೇರು ಹಾಕಿದಾರ.
ನೋಡಿ, ಈಗೇನು ಕಿತ್ತದ್ದು ಕಾಣ್ತಾ ಇಲ್ಲ, ಅದಿಷ್ಟು ಹಿಡ್ಕೊಂಡು ಅಲ್ಲಿವರೆಗೆ ಅಷ್ಟು 18 ಸೇರು ಶೇಂಗದ ಕಾಳು ಹಾಕ್ಯಾರ. ಇದೆಷ್ಟು ಆಗ್ಬೋದಮ್ಮ?
ಎಷ್ಟು ಆಗ್ತದಲ್ರಿ ಒಂದು ಅಂದಾಜೊಂದು 7, 5, 6, 8, 5, 6 ಆಗತ್ತು.
ಅಜ್ಮಾಸು ಹೇಳು. 6 ಚೀಲ ಆಗ್ಬೋದಲ್ಲ.
ಹ್ಞೂ.
ನೋಡಿ, 18 ಸೇರು ಕಾಳಿಗೆ 6 ಚೀಲ ಶೇಂಗಾ ಆಗುತ್ತಂದ್ರೆ ತಿಳ್ಕೊರಿ ಇಲ್ಲೇ. ಅದು ಕಾಳು ಚಂದ ಆದ್ರೆ, ಕಾಯಿ ಚಂದ ಆದ್ರೆ ಲಾಭ ಉಂಟು ರೈತನಿಗೆ. ಕಾಯಿ ಸೊಳ್ಳಾಯ್ತು ಅಂದ್ರೆ ಲಾಭ ಇಲ್ಲ. ಎಷ್ಟು ಬೀಳ್ತಾಳ ಯವ್ವ ಆಕಿ, ಆಟು ಇಟ್ಟು ಹೋತಾಳ, ದುಬುಕ್ಕತ್ ಬೀಳ್ತಾ.
ಹೇಳ್ಬಾರ್ದು ಆಕಿ.
ಬಾರ ಕುಂದ್ರಂಬ, ಇಲ್ಲಿ ಒಂದ್ ಕಡೆ ಕೂಡಂಬ.
ತಿಂತಾರ ನೀನು ಕೋಡಿ ಇಟ್ಟು ಬರ್ಬೇಕ ಕಲ್ಲಿ ಒಳಗೆ.
ಹೌದಲ್ಲ? ಎಲ್ಲಿ ಹಾಕ್ಕೊಡ್ತೀವಿ?
ಎಲ್ಲಿ ಕೊಡ್ಬೇಕು ಆಕಿಗೆ?
ಹ್ಞೂ.
ಹ್ಞೂ.
ಹಿಡಿಯಮ್ಮ, ಹಿಡಿ ಹಿಡಿ.
ಇಲ್ಲಿ ನೋಡಿಲ್ಲ, ಇಲ್ಲಿ ನೋಡಿ ಸ್ವಲ್ಪ.
ಅಲ್ಲಿ ಹಮ್ಮರ್ ನೋಡು.
ಈಟದಳ ಹೊಲಕ್ಕೆ ಬಂದಳ.
ಹ್ಞೂ.
ಹಂಗೆ ಇಷ್ಟಿಷ್ಟು ಅಡ್ಡಿ ಬರ್ತದ, ಇಷ್ಟು ಚಂದ ನಗತಾರ, ಇಷ್ಟು ಚಂದ ಮಮ್ಮಿ ಅಂತಾಳ, ಪಪ್ಪ ಅಂತಾಳ, ಮತ್ತೆ ಇಷ್ಟು ಅಡ್ಡಿ ಮಾಡ್ತಾಳ.